ವೀಕ್ಷಕರೇ, ದಿವ್ಯಾ ವಸಂತ್ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ನ್ಯೂಸ್ ಆ್ಯಂಕರ್ ಹಾಗೂ ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಟೈಟಲ್ ಹಾಗೂ ಗಿಚ್ಚಿಗಿಲಿ ರಿಯಾಲಿಟಿ ಶೋನಲ್ಲಿ ಮನೆ ಮಾತಾಗಿದ್ದ ದಿವ್ಯಾ ವಸಂತ್ ಅವರ ರಿಯಲ್ ಕಹಾನಿಯನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ವೀಕ್ಷಕರೇ, ದಿವ್ಯಾ ವಸಂತ್ ಅವರು ಟ್ರೋಲ್ಗಳಿಂದಲೇ ಹೆಚ್ಚು ಸದ್ದು ಮಾಡಿದ ನ್ಯೂಸ್ ಆ್ಯಂಕರ್. ಅಷ್ಟೇ ಅಲ್ಲ, ಗಿಚ್ಚಿಗಿಲಿ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸಿದ ದಿವ್ಯಾ ವಸಂತ್ ಅವರು ರ್ಯಾಪ್ ಸಾಂಗ್ ಕೂಡ ಹಾಡ್ತಾರಂತೆ. ಅಷ್ಟೇ ಅಲ್ಲದೆ ದಿವ್ಯಾ ವಸಂತ್ ಹಾಗೂ ಗ್ಯಾಂಗ್ ವಿರುದ್ಧ ಸದ್ಯ ಸುಲಿಗೆ ಮತ್ತು honey trap black ಮೇಲ್ ಕೇಸ್ ದಾಖಲಾಗಿದೆ. ಪ್ರಕರಣ ದಾಖಲಾಗುತ್ತಿದ್ದಂತೆಯೇ ದಿವ್ಯಾ ವಸಂತ್ ಅವರು ಎಸ್ಕೇಪ್ ಕೂಡ ಆಗಿದ್ದಾರೆ. ಗಿಚ್ಚಿಗಿಲಿ ಸ್ಪರ್ಧಿ ದಿವ್ಯಾ ವಸಂತ್ ಮೂಲತಃ ಹಾಸನದವಳು. ಶ್ರವಣಬೆಳಗೊಳದ ಪುಟ್ಟಹಳ್ಳಿಯಲ್ಲಿ ಜನಿಸಿದವರು. ಪ್ರಾಥಮಿಕ ಶಿಕ್ಷಣವನ್ನು ಹಾಸನದಲ್ಲೇ ದಿವ್ಯಾ ವಸಂತ್ ಅವರು ಮುಗಿಸ್ತಾರೆ. ಅಷ್ಟೇ ಅಲ್ಲ, ದಿವ್ಯಾ ವಸಂತ್ ಇನ್ನು ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ತಂದೆ ಬೇರ್ಪಟ್ಟರಂತೆ. ದಿವ್ಯಾ ವಸಂತ್ ಹಾಗೂ ತಮ್ಮನನ್ನು ಸಾಕಿ ಬೆಳೆಸಿದ್ದು ತಾಯಿ. ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡಿ ಕಷ್ಟಪಟ್ಟು ಬೆಳೆಸಿದ ಕಾರಣಕ್ಕೆ ಅಮ್ಮನ ಮೇಲಿನ ಗೌರವದಿಂದ ತಾಯಿಯ ಹೆಸರನ್ನೇ ವಸಂತ್ ತಮ್ಮ ಹೆಸರಿನೊಂದಿಗೆ ದಿವ್ಯಾ ವಸಂತ್ ಎಂದು ಹೆಸರಿಟ್ಟುಕೊಂಡಿದ್ದಾರೆ. ದಿವ್ಯಾ ವಸಂತ್ ತಾಯಿ ಈಗಲೂ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಾರಂತೆ. ಅಷ್ಟೇ ಅಲ್ಲ, ದಿವ್ಯಾ ವಸಂತ್ ಓದಿದ್ದೆಲ್ಲ ಸರ್ಕಾರಿ ಶಾಲೆಯಲ್ಲಿ. ಶ್ರೀರಾಂಪುರದ ಬಿಬಿಎಂಪಿ ಗರ್ಲ್ಸ್ ಹೈಸ್ಕೂಲ್ನಲ್ಲಿ ಓದಿದ ದಿವ್ಯಾ ವಸಂತ್ ಅವರು ಬಿಬಿಎಂಪಿ ಗರ್ಲ್ಸ್ ಕಾಲೇಜಿನಲ್ಲಿ ಸೆಕೆಂಡ್ ಪಿಯುಸಿ ವ್ಯಾಸಂಗವನ್ನು ಮಾಡ್ತಾರೆ. ಅನಂತರ ಕೆಎಲ್ಇ ಕಾಲೇಜಿನಲ್ಲಿ ಪದವಿಯನ್ನು ಪಡೆಯುತ್ತಾರಂತೆ. ಅಷ್ಟೇ ಅಲ್ಲದೆ ಸೆಕೆಂಡ್ ಪಿಯುಸಿ ಬಳಿಕ ನಾನು ಕೆಲಸ ಮಾಡಲು ಆರಂಭಿಸಿದೆ. ನನ್ನ ದುಡಿಮೆಯಲ್ಲಿ ನಾನು ಓದಿದ್ದು. ನನ್ನದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ರಸ್ತೆ ಬದಿಯಲ್ಲಿ ಏರ್ಟೆಲ್ ಸಿಮ್ ಪ್ರಮೋಟರ್ ಆಗಿ ಕೆಲಸ ಮಾಡ್ತಿದ್ದೆ. ಡೊಕೊಮೊ ಸಿಮ್ ಪ್ರಮೋಟರ್ ಸ್ಟಾಲ್ ಹಾಕಿಕೊಂಡು ಕೆಲಸ ಮಾಡಿದ್ದೀನಿ. ಸಂಗೀತ ಮೊಬೈಲ್ ಶೋರೂಮ್ನಲ್ಲೂ ಕೆಲಸ ಮಾಡಿದ್ದೀನಿ ಎಂದು ಸಂದರ್ಶನವೊಂದರಲ್ಲಿ ದಿವ್ಯಾ ವಸಂತ್ ಅವರು ಹೇಳಿಕೊಂಡಿದ್ದರು. ದಿವ್ಯಾ ವಸಂತ್ಗೆ ಟಿವಿಯಲ್ಲಿ ಕಾಣಿಸಿಕೊಳ್ಳಬೇಕು ಎಂಬ ಹುಚ್ಚು ಇತ್ತಂತೆ. ಹೀಗಾಗಿ ಮೀಡಿಯಾಗೆ ಕಾಲಿಟ್ಟರು. ಐದು ವರ್ಷಗಳ ಕಾಲ ವಿವಿಧ ಚಾನೆಲ್ಗಳಲ್ಲಿ ದಿವ್ಯಾ ವಸಂತ್ ಅವರು ಕೆಲಸ ಮಾಡ್ತಾರೆ. ಅದಾದ ಬಳಿಕ ಐದು ವರ್ಷ ಮೀಡಿಯಾದಲ್ಲಿ ಕೆಲಸ ಮಾಡ್ತಾರೆ. ಯಾವುದೇ ನ್ಯೂಸ್ ಚಾನೆಲ್ಗೆ ಹೋದರೂ ಕೂಡ ಇವರಿಗೆ ಸಂಬಳ ಸಿಗಲ್ಲ. ನಾಲ್ಕು ಐದು ತಿಂಗಳು ಸಂಬಳ ಇಲ್ಲದೆ ಕೆಲಸ ಕೂಡ ಮಾಡ್ತಾರೆ. ಹಾಗಂತ ದಿವ್ಯಾ ವಸಂತ್ ಅವರು ಒಂದು ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದರು. ಅಷ್ಟೇ ಅಲ್ಲದೆ ಇವರು ಹೇಳಿಕೊಂಡಿದ್ದು ಹೀಗೆ, ನನಗೆ ಬ್ರೇಕ್ ಕೊಟ್ಟಿದ್ದು ಗಿಚ್ಚಿಗಿಲಿ ರಿಯಾಲಿಟಿ ಶೋ ಅಂತಾನೂ ದಿವ್ಯಾ ವಸಂತ್ ಅವರು ಹೇಳಿಕೊಂಡಿದ್ದಾರೆ. ಇವಿಷ್ಟು ದಿವ್ಯಾ ವಸಂತ್ ಅವರ ರಿಯಲ್ ಕಹಾನಿ ಅಂತಾನೆ ಹೇಳ್ಬೋದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.